ಅಣ್ಣ
ಸೂಚನೆ
ನೋಡಿದ್ಯಾ,
ಇದೇನು ಸ್ವರ್ಣ ಪಾದುಕೆ?
ಸಾಕೇತದಿಂದ ನಾ ಹೊರಡುವ ಕಾಲಕ್ಕೆ ಮರಳಿ ನಿನ್ನನ್ನು ಕರೆತರ್ತೇನೆ ಎನ್ನುವ ಭರವಸೆಯಿಂದ ನೀ ಇಲ್ಲಿಂದ ಹೊರಡುವಾಗ ಧರಿಸುವುದಕ್ಕಾಗಿ ಸ್ವರ್ಣ ಪಾದುಕೆಯನ್ನು ನಾ ಶಿರದಲ್ಲಿ ಹೊತ್ತು ಇಲ್ಲಿಗೆ ಧಾವಿಸಿ ಬಂದವ. ಈಗ ನೀನಂತೂ ನನ್ನ ಜೊತೆಗೆ ಬರುವುದಕ್ಕಾಗುವುದಿಲ್ಲ. ಹಾಗೆ ಅಂತ ನಾ ಪ್ರಜೆಗಳಿಗೆ ಕೊಟ್ಟ ಮಾತನ್ನು ತಪ್ಪುವುದಕ್ಕೂ ಆಗುವುದಿಲ್ಲ. ಅದಕ್ಕಾಗಿ ಒಂದು ದಾರಿಯಣ್ಣ, ನಾ ತಂದಿರುವಂತ ಈ ಸ್ವರ್ಣ ಪಾದುಕೆಯನ್ನು ಒಮ್ಮೆ ನೀನು ಧರಿಸಿ ನನ್ನ ಕರಗಳಿಗಿತ್ತೆ ಅಂತಾದ್ರೆ ಅದನ್ನು ಶಿರದಲ್ಲಿ ಹೊತ್ತು ನಾ ಸಾಕೇತದತ್ತ ಸಾಗುವುದಕ್ಕೆ ನೀ ಅನುಮತಿ ಕೊಡಬೇಕಣ್ಣ.
ಸಮಸ್ಯೆ ಬಂದಾಗ ಅಧಾರ್ಮಿಕ ಪರಿಹಾರಕ್ಕೆ ನೀ ಸೂಚಿಸಿದಾಗ ತಮ್ಮನಾದರೂ ನಿನ್ನನ್ನು ನಾನು ಒಪ್ಪಲಿಲ್ಲ.
ಹಾ, ಹ್ಮ್,
ಧಾರ್ಮಿಕವಾದ ಪರಿಹಾರವನ್ನು ಯಾರು ಸೂಚಿಸಿದರೂ ಒಪ್ಪುತ್ತೇನೆ.
ಹಾ,
ನನ್ನ ತಮ್ಮ ಹೇಳಿದ್ರೆ ಒಪ್ಪದಿರ್ತೇನೆ.
ಅಲ್ವೇ?
ಇದಪ್ಪ
ಹೀಗೆ ಬಾಣ
ಸತ್ಯಧರ್ಮಗಳೆಂಬ ಅಂಗ್ರಿಗಳ ಒತ್ತಿ ಸ್ಪರ್ಶಿಸಿ ರಾಮಚಂದಿರ ರಾಮಚಂದಿರ ನಿತ್ತ ಹಾವುಗೆಯದನು ಭರತನು ಹೊತ್ತು ನಡೆದ.
ಇಳಿಸಣ್ಣ.
ಆ ರಾಮ.
ಅಣ್ಣ,
ಭರತ,
ನೀ ಧರಿಸಿ ಇದ್ದಂತಹ ಈ ಎರಡು ಸ್ವರ್ಣ ಪಾದುಕೆಗಳು ಕೇವಲ ಇದು ಪಾದುಕೆ ಅಂತ ಭಾವಿಸುವವ ಖಂಡಿತ ಭರತನಲ್ಲ.
ಹ್ಮ್, ಮತ್ತೆ
ಇದರಲ್ಲಿ ಒಂದು ಪಾದ ಸತ್ಯ ಅಂತಾದ್ರೆ ಮತ್ತೊಂದು ಪಾದ ಧರ್ಮದ ಪ್ರತೀಕವಾಗಿರ್ತದೆ. ರಾಮನ ಪಾದ ಎನ್ನುವುದು ಎಲ್ಲಿ ಸ್ಪರ್ಶವಾಗ್ತದೋ ಅಲ್ಲಿ ಸತ್ಯ ಧರ್ಮ ಎನ್ನುವುದು ಸ್ಥಾಯಿಯಾಗಿ ಉಳಿಯುತ್ತದೆ ಎನ್ನುವುದನ್ನು ಮುಂದೆ ಪ್ರಪಂಚವೇ ನಂಬುವ ಹಾಗಾಗಬೇಕು. ಅದಕ್ಕಾಗಿ ಈ ಸ್ವರ್ಣ ಪಾದುಕೆಯನ್ನು ನನ್ನ ಶಿರದಲ್ಲಿ ಹೊತ್ತು ನೇರವಾಗಿ ಅಯೋಧ್ಯೆಗೆ ಹೋಗುವುದಕ್ಕಾಗುವುದಿಲ್ಲ.
ಅಯೋಧ್ಯೆಗೆ ಹೋಗಬೇಕು. ಹೋಗ್ತೇನೆ ಅಂತ ಪಡೆದೀಗ ಹೋಗುವುದಿಲ್ಲ ಹೇಳ್ತಾರೆ.
ನಾನು ಹೇಗೆ ಹೋಗಲಿ ಅಣ್ಣ ಅಯೋಧ್ಯೆಗೆ ನೀನಿಲ್ಲದೆ?
ಮತ್ತೆ ಎಲ್ಲಿಗೆ ಹೋಗ್ತಿ?
ನಂದಿ ಗ್ರಾಮವನ್ನು ಸೇರಿಕೊಳ್ತೇನೆ.
ಆ ಅಯೋಧ್ಯೆಯ ಹೊರಭಾಗ.
ಅಯೋಧ್ಯೆಯ ಸಿಂಹವಿಷ್ಟರವನ್ನು ಅಲ್ಲಿಗೆ ಬರಮಾಡಿಸಿಕೊಡ್ತೇನೆ. ಆ ಸಿಂಹಾಸನದಲ್ಲಿ ಈ ಪಾದುಕೆಯನ್ನು ಇರಿಸ್ತೇನೆ. ಹಾಗೆ ಅಂತ ಒಬ್ಬ ಅರಸನಾಗಿ ಆಳ್ವಿಕೆಯನ್ನು ಮಾಡ್ತೇನೆ ಅಂತ ಭಾವಿಸಬೇಡ. ನನ್ನ ಅಣ್ಣನಿಗೆ ಇಲ್ಲದ್ದು ಈ ಪ್ರಪಂಚದಲ್ಲಿ ನನಗೂ ಯಾವುದು ಇರಬಾರ್ದು, ನನಗೆ ಯಾವುದು ಬೇಡ. ಅದಕ್ಕಾಗಿ ಈ ವಸನವನ್ನು ಕಳಚಿ ನೀ ತೊಟ್ಟಂತೆ ಕಾವಿ ವಸನವನ್ನುಟ್ಟು ಜಟಾವಲ್ಕಲ ಧಾರಿಯಾಗಿ ಆ ನಂದಿ ಗ್ರಾಮದಲ್ಲಿದ್ದುಕೊಂಡು ನಿನ್ನ ಪಾದ ಮೂಲದಲ್ಲಿ ಭಿನ್ನವಿಸಿಕೊಂಡು ನೀನು ಕೊಟ್ಟಂತಹ ಹೊಣೆಗಾರಿಕೆಯನ್ನು ಮುನ್ನಡೆಸುವುದಕ್ಕಾಗ್ತದ ಅಂತ ನಾ ಪ್ರಯತ್ನಿಸಬಲ್ಲೆ ಅಣ್ಣ.
ಭರತ,
ಅಣ್ಣ,
ನಾ ಕಾಲಿಟ್ಟು ನಿನಗೆ ಎತ್ತಿ ಕೊಡುವಾಗ ಅದು ಪಾದುಕೆ ಮಾತ್ರ ಆಗಿತ್ತು, ಪಾದದ ರಕ್ಷೆಗಿದ್ದದ್ದು.
ಹಾ,
ಪಾದವನ್ನು ರಕ್ಷಿಸುವುದಕ್ಕಿದ್ದದ್ದು ಪೀಠಕ್ಕಲ್ಲ.
ಹ್ಮ್.
ಆದರೆ ಗುರುಪಾದುಕೆಗೆ ದೇವರ ಪಾದುಕೆಗೆ ಪೂಜ್ಯತೆ ಬರ್ತದೆ.
ಅಲ್ವೇ?
ಯಾಕೆ ಅಂದರೆ ಗುರುಗಳೊಳಗೆ ಮತ್ತು ದೇವರೊಳಗಿರುವ ಸತ್ಯಧರ್ಮಗಳಿಂದಲಾಗಿ.
ಹಾ, ಸರಿ.
ಈಗ ನೀನಿದನ್ನು ಸತ್ಯಧರ್ಮಕ್ಕೆ ಸಂಕೇತ ಅಂದಲ್ಲಿಗೆ ಅದರ ಮೌಲ್ಯ ಹೆಚ್ಚಾಯಿತಪ್ಪ.
ಹಾ, ಓಹೋ, ಹ್ಮ್,
ಆಗಲಿ, ನೀನೋ ನಾನೋ ಮತ್ತಾರೇ ಇರಲಿ, ಪ್ರಭು ಯಾರಾದರೂ ಲೋಕವನ್ನು ಪಾಲಿಸಬೇಕಾದ್ದು ಸತ್ಯಧರ್ಮಗಳು.
ಹಾ, ಖಂಡಿತ.
ಅದನ್ನು ಸಂಕೇತಿಸುವಂತೆ ನೀನು ಆಡಳಿತ ನಡೆಸ್ತಿ ಅಂತಾದರೆ ಆ ವೈಭವ ಕಾಣುವುದಕ್ಕೆ ಹದಿನಾಲ್ಕು ವರ್ಷ ಕಳೆದು ಬರ್ತೇನೆ.
ಹ್ಮ್ ಹ್ಮ್ ಆದರೆ ಒಂದು ಮಾತು ನೆನಪಿಟ್ಟುಕೊಳ್ಬೇಕು ನೀನು.
ಏನಪ್ಪ?
ಹದಿನಾಲ್ಕು ವರ್ಷ ಕಳೆದು ಮರು ದಿವಸ ಸೂರ್ಯೋದಯ ಆಗುವುದಕ್ಕಿಂತ ಮುಂಚಿತವಾಗಿ ನೀ ಬಂದು ನಿನ್ನ ಮುಖವನ್ನು ನನಗೆ ತೋರಿಸದಿದ್ದಲ್ಲಿ ಮತ್ತೆ ನೀನು ಭರತನನ್ನು ಕಾಣುವುದಕ್ಕಾಗುವುದಿಲ್ಲ.
ಬರ್ತೇನೆ, ತೋರಿಸ್ತೇನಪ್ಪ. ಹಾ,
ಭಸ್ಮೀಭೂತನಾದಂತಹ ಭರತನ ಭಸ್ಮವನ್ನು ಕಾಣಬೇಕು.
ಅಯ್ಯೋ ತಡಿಯೋ, ಯಾಕಷ್ಟು ಆತುರ ಆತುರವಾದ ನಿರ್ಣಯ?
ಖಂಡಿತ.
ಲಕ್ಷ್ಮಣ, ದಿನವನ್ನು ಈಗಲೇ ಗುರುತಿಸಿಕೊ. ನಾವು ಅವಧಿ ಕಳೆದು ತಲುಪುವಂತಾಗ ಕೂಡದು. ಅವ ಪ್ರಾಣಹಾನಿ ಮಾಡಿಕೊಳ್ತಾನಂತೆ.
ಅಣ್ಣ, ಅವಲ್ಲಿ ಏನು ಅಂತ ಬರ್ದ?
ಓ, ಇವತ್ತಿನ ನಕ್ಷತ್ರ ಯಾವುದು, ತಿಥಿ ಯಾವುದು, ವಾರ ಯಾವುದು?
ಅವ ದಿನಾ ಬರಿತಾನ?
ಇಲ್ಲ, ಇವತ್ತು ತೊಡಗಿತ್ತು. ಇನ್ನು ಬಹುಶಃ ಹದಿನಾಲ್ಕು ವರ್ಷ.
ಹಾ
ನೀನೀಗ ಹೇಳಿದ ದಿನವನ್ನು ಅವ ನನಗೆ ನೆನಪಿಸುವುದಕ್ಕಾಗಿ ಬರೆದಿರಿಸಿಕೊಂಡಿದ್ದ.
ಹಾ ಹಾ
ಅವ ಎಂಥ ತಮ್ಮ ಗೊತ್ತುಂಟು?
ಹೌದಾ? ಎಂತ ತಮ್ಮ?
ಸೈನ್ಯ ತಕೊಂಡು ಬರುವಾಗ ನನ್ನ ವಿರೋಧಿ ಅಂತ ಭಾವಿಸಿ ನಿನ್ನ ತಲೆ ಕಡಿಯುವುದಕ್ಕೆ ಹೊರಟಿದ್ದ.
ಯಾರು ಇವನ?
ಈಗ ಇಲ್ಲಿದ್ದವರಲ್ಲಿ ನೀನು ಸಾಯಬಾರದು ಅಂತ ಎಲ್ಲರಿಗಿಂತ ಹೆಚ್ಚು ಅವನೇ ಹಂಬಲಿಸ್ತಾ ಇದ್ದಾನೆ.
ಹಾ,
ಪಾಪ ಕಣ್ಣಾಲಿಗಳು ತುಂಬಿ ನಿಂತಿದ್ದ.
ಓ, ಎರಡು ಬುದ್ಧಿ ಉಂಟು ಅವನಲ್ಲಿ. ತಮ್ಮ,
ಮನ್ನಿಸಬೇಕಣ್ಣ.
ಯಾಕೋ ನಿನ್ನನ್ನು ನಾನು ಮನ್ನಿಸುವುದಕ್ಕೆ, ನನ್ನನ್ನು ನೀನು ಮನ್ನಿಸುವುದಕ್ಕೆ ನಾವೆಲ್ಲ ಯಾರು? ಪ್ರಪಂಚದಲ್ಲಿ ಎಲ್ಲರನ್ನೂ ಮನ್ನಿಸುವಂತಹ ಅರ್ಹತೆ ಯೋಗ್ಯತೆ ಇರುವುದು ನಮ್ಮಣ್ಣನಾದಂತಹ ಪ್ರಭು ಶ್ರೀರಾಮಚಂದ್ರನಿಗೆ ಮಾತ್ರ.
ನನ್ನ ಹಿರಿಮೆಯೂ ಇಲ್ಲವಪ್ಪ.
ಮತ್ತೆ
ಸತ್ಯಧರ್ಮಗಳ ಮಹತ್ವವನ್ನು ಮನವರಿಕೆ ಮಾಡಿಸಿ ಅದನ್ನು ಸದಾ ಪಾಲಿಸುವಂತಹ ಸಂಸ್ಕಾರದ ಬೀಜವನ್ನು ನಮ್ಮೊಳಗೆ ಬಿತ್ತಿ ಅದಕ್ಕೆ ಬೇಕಾದ ಪೋಷಕವನ್ನಿಕ್ಕಿ ಬೆಳೆಸಿ ಹೆಮ್ಮರವಾಗಿಸಿ ಅದರ ಸತ್ಫಲವನ್ನು ಊರು ಉಣ್ಣುವಂತೆ ಮಾಡಿದ ಮಹನೀಯರು ಇದೋ ಇಲ್ಲಿದ್ದಾರೆ.
ಹಾ ಹಾ ಹ್ಮ್ ಹಾ ಹಾ.
ಅವರಿಗೆ ಮಣಿಬೇಕು ನಾವು.
ಅರ್ತಿಯಲಿ ಭ್ರಾತೃತ್ವ ಮೆರೆಗಿ.